ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿಯ ತಂಡ ಆರ್ ಆರ್ ಮುಂದೆ ಒಂದು ರೋಚಕ ಪಂದ್ಯದಲ್ಲಿ ಹನ್ನೊಂದು ರನ್ಸ್ಗಳ ಗೆಲುವಿನ ಬಳಿಕ ಇಲ್ಲಿ ಆರ್ ಸಿ ಬಿಯ ತಂಡ ಭಾನುವಾರದಂದು ಡಿ ಸಿಯ ಮುಂದೆ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ತನ್ನ ಹತ್ತನೇ I P L ಪಂದ್ಯವನ್ನು ಆಡಲಿದೆ. ಮತ್ತು ಗೈಸ್, ಈ ಪಂದ್ಯದ ಮುಂಚೆ ನಮ್ಮ ಆರ್ ಸಿ ಬಿಯ ತಂಡದಿಂದ ಎರಡು ತುಂಬ ದೊಡ್ಡದೊಂದು GOOD NEWS ಹೊರಗೆ ಬರ್ತಾ ಇದೆ, ಮತ್ತು ಅಷ್ಟೇ ಅಲ್ಲದೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಬರ್ತಾ ಇದೆ. ಸೊ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಎರಡು GOOD NEWS ಮತ್ತು ಈ ಒಂದು ಬ್ಯಾಡ್ ನ್ಯೂಸ್ ಯಾವುದಂತ ಹೇಳುತ್ತೇನೆ. ಸೊ ಈ ಭಾನುವಾರದ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿಯ ತಂಡ ಇಲ್ಲಿ ಡಿ ಸಿ ಮುಂದೆ ರಿವೆಂಜ್ ತೆಗೆಯಲು ಫುಲ್ಲಿ ಪ್ರಿಪೇರ್ ಆಗಿದೆ. ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲಾಸ್ಟ್ ಟೈಮ್ ಡಿ ಸಿಯ ತಂಡ ಬ್ಯಾಂಗ್ಳೂರಿಗೆ ಬಂದು ಆರ್ ಸಿ ಬಿಯನ್ನು ಬ್ಯಾಂಗ್ಳೂರಲ್ಲಿ ಸೋಲಿಸಿ ಅಗ್ರೆಸಿವ್ ಆದ ಸೆಲೆಬ್ರೇಷನ್ ಅನ್ನು ಕೂಡ ಮಾಡಿದ್ರು. ಆದರೆ ಈಗ ಇಲ್ಲಿ ಆರ್ ಸಿ ಬಿಯ ತಂಡ ಡಿ ಸಿಗೆ ಹೋಗುತ್ತಿದ್ದು ನಮಗೆಲ್ಲರಿಗೂ ಗೊತ್ತಿದೆ ಡೆಲ್ಲಿಯು ವಿರಾಟ್ ಕೊಹ್ಲಿ ಅವರ ಹುಟ್ಟಿ ಬೆಳೆದ ರಾಜ್ಯ ಅಂತ. ಅಂದರೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ವಿರಾಟ್ ಕೊಹ್ಲಿ ಅವರು ತನ್ನ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕ್ರಿಕೆಟ್ ಅನ್ನು ಆಡಿದ್ರು. ಸೊ ಹಾಗಾಗಿ ಇಲ್ಲಿ ವಿರಾಟ್ ಕೊಹ್ಲಿ ಅವರು ತುಂಬ ಉತ್ತಮವಾದ ಫಾರ್ಮ್ ಅಲ್ಲಿ ಇರುವುದರಿಂದ ವಿರಾಟ್ ಕೊಹ್ಲಿ ಅವರು ಇಲ್ಲಿ ಹೋಗಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ತನ್ನ ರಿವೆಂಜ್ ಅನ್ನು ತೆಗೆಯುವ ಎಲ್ಲ ಸಾಧ್ಯತೆಗಳು ಇದೆ. ಮತ್ತೆ ಈ ಮೊದಲನೆಯ ಖುಷಿಯ ವಿಚಾರ ವಿರಾಟ್ ಕೊಹ್ಲಿ ಅವರ ರಿಲೇಟೆಡ್ ಆಗಿದೆ. ಯಾಕೆ ನಮಗೆಲ್ಲರಿಗೂ ಗೊತ್ತಿದೆ ಈಗ ವಿರಾಟ್ ಕೊಹ್ಲಿ ಅವರೊಂದು ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ದಾರೆ. ಇವರೀಗ ಆರೆಂಜ್ ಕ್ಯಾಪ್ ಲಿಸ್ಟ್ ಅಲ್ಲಿ ಕೂಡ ಸೆಕೆಂಡ್ ಪೊಸಿಷನ್ ಅಲ್ಲಿ ಇದ್ದಾರೆ. ಇವರಿಗೆ ಟೋಟಲ್ ಮುನ್ನೂರ ತೊಂಬತ್ತೆರಡು ರನ್ಸ್ ಅನ್ನು ಹೊಡೆದಿದ್ದಾರೆ. ಮತ್ತೆ ಇವರಿಲ್ಲಿ ಸಾಯಿ ಸುದರ್ಶನ್ಗಿಂತ ಕೇವಲ ಇಪ್ಪತ್ತು ರನ್ಗಳಷ್ಟೇ ಕಡಿಮೆ ಇದ್ದಾರೆ. ಸೊ ಗೈಸ್, ಇಲ್ಲಿ ವಿರಾಟ್ ಕೊಹ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸೀನಿಯರ್ಸ್ ಜೊತೆಗೆ ಕಾಂಪೀಟ್ ಮಾಡ್ತಾ ಇದ್ರು. ಆದರೆ ಈಗ ಇಲ್ಲಿ ವಿರಾಟ್ ಕೊಹ್ಲಿ ಅವರು ತನ್ನ ಜೂನಿಯರ್ಸ್ ಜೊತೆಗೆ ಫೈಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳುದು ಇದು ಕಿಂಗ್ಸ್ ಓರಾ ಅಂತ. ಸೊ ಹಾಗಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ಡೆಲ್ಲಿಗೆ ಹೋಗಿ ಡೆಲ್ಲಿಯ ಮುಂದೆ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುವ ಎಲ್ಲ ನಿರೀಕ್ಷೆಗಳು ಇದೆ. ಮತ್ತೆ ಗೈಸ್, ನೀವು ಇದರ ಬಗ್ಗೆ ಏನು ಹೇಳುತ್ತೀರಿ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದರ ನಂತರ ಆರ್ ಸಿ ಬಿಯ ರಿಲೇಟೆಡ್ ಎರಡನೇ ಖುಷಿಯ ವಿಷಯ ಏನಪ್ಪಾ ಅಂದ್ರೆ ಅದು ಆರ್ ಸಿ ಬಿಯ ಬೌಲಿಂಗ್. ಹೌದು ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದರ I P L ಅಲ್ಲಿ ನಮ್ಮ ಆರ್ ಸಿ ಬಿಯ ತಂಡ ಅದ್ಭುತವಾದ ಬೌಲಿಂಗ್ ಪ್ರದರ್ಶನವನ್ನು ಕೊಡುತ್ತಾ ಇದೆ. ಈ ಸಾರಿ I P ಎಲ್ಗೆ ನಮ್ಮ ಆರ್ ಸಿ ಬಿಯ ತಂಡ ಒಂದು ಬಾರಿ ಇನ್ನೂರಕ್ಕೆ ಹೆಚ್ಚು ರನ್ಸ್ ಅನ್ನು ಕನ್ಸೀಡ್ ಮಾಡಲಿಲ್ಲ. ಹೌದು ಗೈಸ್, ಈಗ ಎಲ್ಲ ತಂಡಗಳು ಒಂದು ಅಗ್ರೆಸಿವ್ ಆಗಿ ಕ್ರಿಕೆಟ್ ಆಡ್ತಾರೆ. ಆದರೆ ನಮ್ಮ ಆರ್ ಸಿ ಬಿಯ ತಂಡದ ಬೌಲಿಂಗ್ ಎಷ್ಟು ಸ್ಟೇಬಲ್ ಇದೆ ಅಂದ್ರೆ ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದರ I P L ಅಲ್ಲಿ ಒಂದೂ ಸಲ ಇನ್ನೂರಕ್ಕಿಂತ ಹೆಚ್ಚು ರನ್ಸ್ ಅನ್ನು ಕನ್ಸೀಡ್ ಮಾಡಲಿಲ್ಲ. ಆರ್ ಸಿ ಬಿಲಿ ಮೂರು ಪಂದ್ಯಗಳನ್ನು ಸೋತಿದ್ದಲ್ಲ, ಆ ಮೂರು ಪಂದ್ಯಗಳಲ್ಲಿ ಕೂಡ ಆರ್ ಸಿ ಬಿ ಬ್ಯಾಟಿಂಗ್ಗೆ ಫ್ಲಾಪ್ ಆಗಿರೋದು. ಆರ್ ಸಿ ಬಿ ಬೌಲಿಂಗ್ ಅಂತೂ ಯಾವ ಪಂದ್ಯದಲ್ಲಿ ಕೂಡ ಫ್ಲಾಪೇ ಆಗಿಲ್ಲ. ಆರ್ ಸಿ ಬಿಯ ಬೌಲರ್ಸ್ ಎಲ್ಲ ಪಂದ್ಯಗಳಲ್ಲಿ ತುಂಬಾನೇ ಉತ್ತಮವಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಮತ್ತೀಗ ಜಾಶ್ ಹೇಜಲ್ವುಡ್ ಅವರಂತೂ ತುಂಬಾನೇ ಒಂದು ಉತ್ತಮವಾದ ಫಾರ್ಮಲ್ಲಿದ್ದು, ಇನ್ನೊಂದು ಕಡೆ ಸುಯಶ್ ಶರ್ಮಾ ಅವರು ಕೂಡ ಫಾರ್ಮ್ಗೆ ಮರಳಿದ್ದಾರೆ. ಆದರೆ ವಿಕೆಟ್ಸ್ ಅಂತ ಸಿಗದಿದ್ದರೂ ಇವರು ಇಕನಾಮಿಕ್ ಆಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಕೃಣಾಲ್ ಪಾಂಡ್ಯ ಅವರಂತೂ ತುಂಬಾನೇ ಒಂದು ಉತ್ತಮವಾಗಿ ಬೌಲಿಂಗ್ ಅನ್ನು ಮಾಡಿ ಎಲ್ಲ ಪಂದ್ಯಗಳಲ್ಲಿ ಒಂದೆರಡು ವಿಕೆಟ್ ಅನ್ನು ತೆಗೆಯುತ್ತಾ ಇದ್ದಾರೆ. ಹಾಗಾದ್ರೆ ಇದು ಆಯ್ತು ನಮ್ಮ ಆರ್ ಸಿ ಬಿ ತಂಡದ ಎರಡು GOOD NEWS. ಸೊ ಈಗ ನಾವಿಲ್ಲಿ ಆರ್ ಸಿ ಬಿ ತಂಡದ ಒಂದು ಬ್ಯಾಡ್ ನ್ಯೂಸ್ ಬಗ್ಗೆ ಮಾತಾಡೋದಾದ್ರೆ ಅದು ಬಂದ್ಬಿಟ್ಟು ರಜತ್ ಪಾಟಿದಾರ್ ಅವರ ರಿಲೇಟೆಡ್. ಹೌದು ಫ್ರೆಂಡ್ಸ್, ಇಲ್ಲಿ ರಜತ್ ಪಾಟಿದಾರ್ ಅವರು ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಉತ್ತಮ ಪ್ರದರ್ಶನವನ್ನು ಕೊಡಲು ಫ್ಲಾಪ್ ಆಗುತ್ತಾ ಇದ್ದಾರೆ. ಅಂದರೆ ಇವರು ಮುಂಚೆಯಾಗಿ ಸ್ಪಿನ್ನರ್ಸ್ಗೆ ಧಮಾಕ ಬ್ಯಾಟಿಂಗ್ ಆಡಿ ಬಂದ ಬಂದಗಳಲ್ಲಿ ಸಿಕ್ಸ್ ಹೊಡಿತಾ ಇದ್ದರು.
ಹಾಗೆ ಈ I P L ಸೀಸನಲ್ಲಿ ನಮಗೆ ಕಾಣಿಸ್ತಾ ಇಲ್ಲ. ಇವರು ಫಸ್ಟ್ ಮ್ಯಾಚಲ್ಲಿ ಕೆ ಕೆ ಆರ್ ಮುಂದೆ ಅಂತೂ ತುಂಬಾ ಒಂದು ಉತ್ತಮವಾಗಿ ಬ್ಯಾಟಿಂಗನ್ನು ಆಡಿದರು. ಆದರೆ ಇದರ ನಂತರ ಇವರ ಫಾರ್ಮ್ ಇನ್ ಆ್ಯಂಡ್ ಔಟ್ ಆಗ್ತಾ ಇದೆ. ಆದರೆ ಹೌದು, ಆರ್ ಆರ್ ಮುಂದಿನ ಪಂದ್ಯದಲ್ಲಿ ಅಂತೂ ಇವರಿಗೆ ಅಷ್ಟೇನು ಬ್ಯಾಟಿಂಗ್ ಕೂಡ ಸಿಗಲಿಲ್ಲ. ಮತ್ತು ಆರ್ ಆರ್ ತಂಡೆಯಲ್ಲಿ ಸ್ಪಿನ್ನರ್ಸ್ ಅನ್ನು ಕೂಡ ಅಷ್ಟೇನು ಉಪಯೋಗಿಸಲಿಲ್ಲ. ಆದರೆ ನೆಕ್ಸ್ಟ್ ಪಂದ್ಯ ಡಿ ಸಿಯ ಮುಂದೆ ಅಲ್ಲಿ ರಜತ್ ಪಾಟಿದಾರ್ ಅವರಿಗೆ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಅಂತ ಇಬ್ಬರು ಸ್ಪಿನ್ನರ್ಸ್ ಬ್ಯಾಟಿಂಗ್ ಆಡ್ಲಿಕ್ಕೆ ಸಿಗ್ತಾರೆ. ಮತ್ತು ಇಲ್ಲೇನಾದರೂ ನಾವು ನೋಡಬೇಕು, ರಜತ್ ಪಾಟಿದಾರ್ ಅವರು ಮುಂಚಿನ ಥರ ಅವರ ಪ್ರೈಮ್ ಫಾರ್ಮ್ಗೆ ಬರ್ತಾರಂತ. ಯಾಕಂದರೆ ಇಲ್ಲಿವರೆಗೆ ಸ್ಪಿನ್ನರ್ಸ್ ಅನ್ನು ಆಡ್ಲಿಕ್ಕೆ ಸಿಗ್ತದೆ. ಮತ್ತು ನಿಮಗೆ ಏನು ಅನಿಸುತ್ತೆ ರಜತ್ ಪಾಟಿದಾರ್ ಅವರ ಫಾರ್ಮ್ ಬಗ್ಗೆ? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಬಂದ್ಬಿಟ್ಟು ಫ್ರೆಂಡ್ಸ್, ಆರ್ ಸಿ ಬಿ ತಂಡದ ಎರಡು GOOD NEWS ಮತ್ತು ಒಂದು ಬ್ಯಾಡ್ ನ್ಯೂಸ್. ಹಾಗಾದರೆ ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.